ಹೌದಾ? ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣನ ಪರ್ಯಾಯ ಮಹೋತ್ಸವ, ಶಿರೂರು ಪರ್ಯಾಯದ ಶ್ರೀ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರ ಪ್ರಥಮ ಪರ್ಯಾಯ ನಾಡಿದ್ದು ಜನವರಿ ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರರಿಂದ ಎರಡು ಸಾವಿರದ ಇಪ್ಪತ್ತೆಂಟು ಜನವರಿ ಹದಿನೆಂಟರವರೆಗೆ ನಡೀಲಿಕ್ಕೆ ಉಂಟು. ಅದರ ಪೂರ್ವಭಾವಿಯಾಗಿ ಇವತ್ತೊಂದು ಮುಹೂರ್ತ ನಡೆದಿದೆ. ಅದೇ ಮುಹೂರ್ತ ಭತ್ತ ಮುಹೂರ್ತ ಅಂತ ಅಥವಾ ಧಾನ್ಯ ಮುಹೂರ್ತ. ಮೊದಲಿನ ಮುಹೂರ್ತ ಬಂದದ್ದೇ ಬಾಳೆ ಮುಹೂರ್ತ, ಎರಡನೇದು ಕಟ್ಟಿಗೆ ಮುಹೂರ್ತ, ಮೂರನೇದ್ದು ಅಕ್ಕಿ ಮುಹೂರ್ತ, ಎರಡನೇದ್ದು ಮೂರನೇದ್ದು ಕಟ್ಟಿಗೆ ಮುಹೂರ್ತ, ನಾಲ್ಕನೇದ್ದು ಬಂದದ್ದು ಈ ಧಾನ್ಯ ಮುಹೂರ್ತ. ಕೃಷ್ಣ ಶಿರೂರು ಮಠದಲ್ಲಿ ಆ ಸಂಗ್ರಹ ಮಾಡಿದಂಥ ಯಾವ ಭತ್ತ ಉಂಟು ಅದನ್ನು ಮುಡಿಯಾಗಿ ಮಾಡಿ ಅದನ್ನು ಅಲಂಕಾರ ಮಾಡಿ ಅದನ್ನೆಲ್ಲ ದೇವತಾ ಪ್ರಾರ್ಥನೆ ಪುರಸ್ಸರವಾಗಿ ಕೃಷ್ಣ ಮಠದ ಬಡಗುಮಾಳಿಗೆಯಲ್ಲಿ ಅದನ್ನು ತಂದು ಇಡಲಾಗಿದೆ. ಅಂದರೆ ಒಂದೊಂದು ವಸ್ತುಗಳನ್ನು ಕೂಡ ಕೃಷ್ಣ ಮಠದಲ್ಲಿ ಹೋಗಿ ಸೇರಿಸುವ ಪದ್ಧತಿ ಆರಂಭ ಇವತ್ತಿನಿಂದ ಆರಂಭ ಆಗುತ್ತೆ. ಅದೆಲ್ಲ ಯಾಕೆ ಅಂತ ಕೇಳಿದರೆ ಯಾವುದಕ್ಕೂ ಅಲ್ಲ, ಕೃಷ್ಣದೇವರ ಪ್ರಸಾದ ವಿತರಣೆಗೆ ಬೇಕಾದಂತಹ ದ್ರವ್ಯಗಳ ಸಂಚಯನ. ಹಾಗಾಗಿ ತಾವೆಲ್ಲರೂ ಕೂಡ ಮುಂದಿನ ಪರ್ಯಾಯ ಕಾಲದಲ್ಲಿ ಆ ಅನ್ನಪ್ರಸಾದವನ್ನು ಕೃಷ್ಣನ ಅಥವಾ ವಿಠ್ಠಲ ದೇವರ ಅನ್ನವಿಠಲನ ಪ್ರಸಾದಕ್ಕೆ ಸ್ವೀಕಾರಕ್ಕೆ ತಾವೆಲ್ಲ ಬರಬೇಕು. ಹಾಗಾಗಿ ಒಂದೊಂದು ದ್ರವ್ಯವನ್ನು ಸಂಗ್ರಹ ಮಾಡುವಾಗಲೂ ಕೂಡ ಅದನ್ನು ಮುಹೂರ್ತ ಅಂತ ಪರಿಗಣನೆ ಮಾಡಿ ಅದರಲ್ಲಿ ದೇವತಾ ಸನ್ನಿಧಾನ ಇದೆ ಅಂತ, ಓಂಕಾರದ ಮೂಲರೂಪ, ಅಕ್ಷರ ಸಾಮ್ರಾಜ್ಯದ ಮೂಲರೂಪ ಓಂಕಾರ. ಆ ಓಂಕಾರದಲ್ಲಿಯೂ ಮೊದಲ ಅಕ್ಷರ ಯಾವುದು ಕೇಳಿದರೆ ಅಕಾರ.
ಅಕಾರ ಉಕಾರ ಮಕಾರ ಸೇರಿ ಅದು ಓಂ ಅಂತ ಆಗುವಂಥದ್ದು. ಹಾಗಾಗಿ ಎಲ್ಲ ಶಬ್ದಗಳಲ್ಲಿಯೂ ಕೂಡ ಭಾಷೆಗಳಲ್ಲಿಯೂ ಕೂಡ ಮೊದಲಿನ ಅಕ್ಷರ ಆ. ಇಂಗ್ಲೀಷ್ನಲ್ಲಿ ಎ, ತೆಲುಗಿನಲ್ಲಿ ಆ, ಮಲಯಾಳದಲ್ಲಿ ಆ, ಕನ್ನಡದಲ್ಲಿ ಆ. ಅಂದರೆ ಏನು ಕೇಳಿದರೆ ಎಲ್ಲ ಶಬ್ದ ಪ್ರಪಂಚದ ಮೂಲ ಅದು ಓಂಕಾರ. ಓಂಕಾರಶ್ಚಾತ ಶಬ್ದಶ್ಚ ದ್ವಾವೇತೌ ಬ್ರಹ್ಮಣಃ ಪುರ ಕಂಠಂಭತ್ವ ವಿನಿರ್ಯಾತೋ ತಸ್ಮಾತ್ ಮಾಂಗಲಿಕೌ ಉಭೌ ಅಂತ. ಓಂಕಾರ ಮತ್ತು ಅತಶಬ್ದ ಎನ್ನುವಂಥದ್ದು ಮಂಗಳಕರವಾದದ್ದು. ಹಾಗೆ ಇಲ್ಲಿ ಕೂಡ ನಮಗೆಲ್ಲ ಯಾವ ಪದಾರ್ಥಗಳನ್ನು ಸ್ವೀಕಾರ ಮಾಡ್ತೇವೆ, ನೈವೇದ್ಯಕ್ಕೋಸ್ಕರ ಯಾವ ಅಕ್ಕಿ ಅನ್ನ ಇತ್ಯಾದಿಗಳನ್ನು ಮಾಡ್ತೇವೆ, ಅದಕ್ಕೆ ಮೂಲ ರೂಪ ಅದು ಭತ್ತ. ಹಾಗಾಗಿ ಎಲ್ಲ ದ್ರವ್ಯಗಳದ್ದು ಮೂಲ ಭತ್ತ, ಅದು ಪ್ರಣವದ ಸಂಕೇತ. ಈ ಮುಹೂರ್ತದಲ್ಲಿ ಯಾರೆಲ್ಲ ಭಾಗವಹಿಸಿದ್ರು ಅವರಿಗೆಲ್ಲರಿಗೂ ಕೂಡ ಆ ಭಗವಂತನ ಓಂಕಾರ ರೂಪಿ ಭಗವಂತನ ಅನುಗ್ರಹ ಆಗತ್ತೆ. ಶ್ರೀಗಳವರಿಗೂ ಕೂಡ ಜ್ಞಾನಭಕ್ತಿ ವೈರಾಗ್ಯ ಪುರಸ್ಸರ ಓಂಕಾರದ ಸಿದ್ಧಿ ಆಗುತ್ತದೆ ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಹಾಗಾಗಿ ಅಂತಹ ಭತ್ತ ಮುಹೂರ್ತ ಇವತ್ತು ಸಂಪನ್ನಗೊಂಡಿದೆ. ಅಂತಹ ಭತ್ತವನ್ನು ಸಂಗ್ರಹ ಮಾಡಿದ್ದೇವೆ. ಆ ಭತ್ತದಿಂದ ಅಕ್ಕಿಯೂ ಮಾಡಬಹುದು, ಅರಳು ಮಾಡಬಹುದು. ಅರಳು ಇತ್ಯಾದಿಗಳೆಲ್ಲ ಕೃಷ್ಣದೇವರ ನೈವೇದ್ಯಕ್ಕೆ ಬೇಕಾಗುವಂಥ ಪದಾರ್ಥಗಳು ಅದೆಲ್ಲವೂ ಕೂಡ ಇವತ್ತು ವಿಜೃಂಭಣೆಯಿಂದ ಭಕ್ತರ ಒಂದು ಸಮಾಗಮದಿಂದ ನಡೆದಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಪರ್ಯಾಯ ಕಾಲದಲ್ಲಿಯೂ ಕೂಡ ಹೀಗೆ ಬಂದು ಕೃಷ್ಣದೇವರ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ ಈ ಕಾಲದಲ್ಲಿ ತಮ್ಮತ್ರ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ನೆಕ್ಸ್ಟ್ ಪುರಪ್ರವೇಶಕ್ಕೆ ಏನು ಸಿದ್ಧತೆ ಮಾಡಿದ್ದೀರಿ?
ಇವತ್ತು ಮುಂಜಾನೆ ಶಿರೂರು ಮಠದ ಧಾನ್ಯ ಮುಹೂರ್ತದ ಮೂಲಕ ಇವತ್ತು ಎಲ್ಲ ಈ ಪರ್ಯಾಯದ ಸಂದರ್ಭದ ಎಲ್ಲ ಮುಹೂರ್ತಗಳು ಕೊನೆಯಾಗಿದೆ. ಇನ್ನು ಕೇವಲ ಒಂದು ತಿಂಗಳು ಮೂರು ದಿನ ಈ ಪರ್ಯಾಯದ ಸಂಭ್ರಮಕ್ಕೆ ಬಾಕಿ ಉಂಟು. ಈಗಾಗಲೇ ಎಲ್ಲ ರೀತಿಯ ತಯಾರಿಗಳನ್ನು ಎಂಟು ವಲಯ ಜಿಲ್ಲೆಗಳಲ್ಲಿ, ಅದೇ ರೀತಿ ಹೊರ ರಾಜ್ಯಗಳಲ್ಲಿರ್ಬೋದು, ನಮ್ಮ ರಾಜ್ಯದ ಪ್ರಮುಖ ಭಾಗಗಳಾದ ಬೆಳಗಾವಿ ಇರ್ಬೋದು, ಹುಬ್ಬಳ್ಳಿ, ಬೆಂಗಳೂರು, ಹೊರಭಾಗದಾದ ಚೆನ್ನೈ, ಹೈದರಾಬಾದ್, ಮುಂಬೈಯಲ್ಲಿ ಕೂಡ ತಯಾರಿಗಳಾಗಿದೆ. ಸ್ವಾಮೀಜಿಯವರು ಕೂಡ ತನ್ನ ಸಂಚಾರವನ್ನು ಪ್ರತಿನಿತ್ಯ ಬೇರೆ ಬೇರೆ ಭಾಗಗಳಲ್ಲಿ ಪೂಜೆ ಪುರಸ್ಕಾರಗಳೊಂದಿಗೆ ಕೈಗೊಳ್ತಿದ್ದಾರೆ. ಇವತ್ತಿನ ಈ ಧಾನ್ಯ ಮುಹೂರ್ತದ ಮೂಲಕ ಮುಂದಿನ ಒಂದು ತಿಂಗಳ ಈ ಅವಧಿಯಲ್ಲಿ ಇನ್ನಷ್ಟು ಈ ಒಂದು ತಯಾರಿಯ ಬಗ್ಗೆ ಚುರುಕು ಮುಟ್ಟಿಸುವಂಥ ಕೆಲಸ ಕಾರ್ಯಗಳಾಗ್ತಿದೆ. ಸುಪ್ರಸಾದ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಈಗಾಗಲೇ ಹೊರಕಾಣಿಕೆಗೆ ದೊಡ್ಡ ಮಟ್ಟದಲ್ಲಿ ಪ್ರಯತ್ನಗಳಾಗಿದ್ದುಕೊಂಡು ಸುಮಾರು ಇನ್ನೂರ ನಲವತ್ತ ಮೂರು ಗ್ರಾಮ ನಮ್ಮ ಜಿಲ್ಲೆಯ ಎಲ್ಲ ಮನೆಗಳಿಗೆ ಆಹ್ವಾನ ಪತ್ರವನ್ನು ತಲುಪಬೇಕು. ಅದೇ ರೀತಿ ಎಲ್ಲ ಮನೆಗಳಿಂದ ಕನಿಷ್ಠ ಒಂದು ಐದು ತೆಂಗಿನಕಾಯಿಯನ್ನು ಸಂಗ್ರಹಿಸುವಂಥ ಒಂದು ಯೋಚನೆಗಳನ್ನಾಗಿದೆ. ಈಗಾಗಲೇ ಅದಕ್ಕೆ ತಯಾರಿಗಳನ್ನು ಕೂಡ ಮಾಡಲಾಗಿದೆ. ನಾಡ್ದು ಇಪ್ಪತ್ತೊಂದು ತಾರೀಕಿಗೆ ಮಹಾ ಅಭಿಯಾನದ ಮೂಲಕ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಸ್ವಯಂ ಸೇವಕರು ಸೇರಿಕೊಂಡು ಪ್ರತಿ ಮನೆ ಮನೆಗೆ ಆಹ್ವಾನ ಪತ್ರ ನೀಡುವಂಥ ಕೆಲಸಕ್ಕೆ ಚಾಲನೆಗಳನ್ನು ನೀಡಲಿಕ್ಕಿದ್ದಾರೆ. ಒಂಬತ್ತು ತಾರೀಕಿಗೆ ಈಗಾಗಲೇ ನಿಗದಿಯಾದ ಹಾಗೆ ಪುರಪ್ರವೇಶದ ಮೂಲಕ ಸ್ವಾಮೀಜಿಯವರು ಅಷ್ಟಮಠಕ್ಕೆ ಪ್ರವೇಶ ಮಾಡ್ತಿದ್ದಾರೆ. ಹತ್ತು ತಾರೀಕಿಗೆ ಹೊರಕಾಣಿಕೆಯ ಪ್ರಥಮ ಕಾರ್ಯಕ್ರಮ ಜರುಗಲಿಕ್ಕಿದೆ. ಒಂಬತ್ತು ತಾರೀಕು ಪೂರ್ವ ಪ್ರವೇಶದ ಸಂದರ್ಭದಲ್ಲಿ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ತಯಾರಿಗಳಾಗಿದೆ. ನಮ್ಮ ಕಡಿಯಲ್ಲಿ ಭಾಗದಿಂದ, ಏಕೆಂದರೆ ಬೇರೆಲ್ಲ ಪೂರ್ವ ಪ್ರವೇಶಗಳಾಗುತ್ತಿರುವುದು ನಮ್ಮ ಜೋಡುಕಟ್ಟೆ ಕಿನ್ನಿಮುಲ್ಕಿ ಮೂಲಕ. ಆದರೆ ವಿಶೇಷವಾಗಿ ಪರ್ಯಾಯ ಶಿರೂರು ಮಠದ ಪುರಪ್ರವೇಶವು ಆ ಭಾಗದಿಂದ ಆಗಲಿಕ್ಕೆ ಹೋಗಿ ಅಲ್ಲಿ ಕೂಡ ಒಳ್ಳೆ ರೀತಿಯ ತಯಾರಿಗಳಾಗಿದೆ. ಒಂಬತ್ತು ತಾರೀಕಿಗೆ ಮೂರು ಮುಕ್ಕಾಲಿಗೆ ಸರಿಯಾಗಿ ಕಡೆಯಲ್ಲಿ ಕುಂಜಿಬೆಟ್ಟಿನಿಂದ ಆ ಪುರಪ್ರವೇಶದ ಮೆರವಣಿಗೆ ಪ್ರಾರಂಭಗೊಂಡು ನಂತರ ಶ್ರೀ ಕೃಷ್ಣ ಮಠ ಸೇ ರಥಬೀದಿಯಲ್ಲಿ ಅವರಿಗೆ ಉಡುಪಿಯ ನಗರಸಭೆ ವತಿಯಿಂದ ಒಂದು ಪೌರ ಸನ್ಮಾನ ಕಾರ್ಯಕ್ರಮ ಕೂಡ ಜರುಗಲಿಕ್ಕಿದೆ. ಮತ್ತು ನಿರಂತರವಾಗಿ ಆ ವೇದಿಕೆಯಲ್ಲಿ, ಆ ಪುರಪ್ರವೇಶದ ವೇದಿಕೆಯಲ್ಲಿ ಒಂಬತ್ತು ತಾರೀಕಿನಿಂದ ಹದಿನೇಳು ತಾರೀಕು ರಾತ್ರಿ ತನಕ ನಿರಂತರವಾಗಿ ಈ ಸಂಸ್ಕೃತ ಕಾರ್ಯಕ್ರಮಗಳು ಜರುಗಲಿಕ್ಕಿದೆ. ಅದರ ಜೊತೆಗೆ ಹತ್ತು ತಾರೀಕಿನಿಂದ ಯಾವ ಹೊರಕಾಣಿಕೆ ನಮ್ಮ ರಾಜಾಂಗಣದಲ್ಲಿ ಉಗ್ರಾಣದ ಚಪ್ಪರದ ಮುಹೂರ್ತದ ಮೂಲಕ ಅಲ್ಲಿ ನಾವು ಮಾಡ್ತೇವೆ. ಬಹುಶಃ ಅಲ್ಲಿ ಕೂಡ ದಿನನಿತ್ಯ ಹೊರಕಾಣಿಕೆಯ ಸಂದರ್ಭದಲ್ಲಿ ಆ ಹೊರಕಾಣಿಕೆ ಸಲ್ಲಿಕೆ ಮಾಡಿದವರಿಗೆ ಗೌರವ ಅರ್ಪಣೆ ಮಾಡುವಂಥದ್ದು, ಅದರ ಜೊತೆಗೆ ಅವರಿಗೆ ಸಾಯಂಕಾಲದ ಮನೋರಂಜನೆಗಾಗಿ ಅಲ್ಲಿ ಕೂಡ ಸಂಸ್ಕೃತ ಕಾರ್ಯಕ್ರಮ ನಡೀಲಿಕ್ಕಿದೆ. ವಿಶೇಷವಾಗಿ ಹದಿನೆಂಟು ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ನಮಗೆಲ್ಲರಿಗೆ ತಿಳಿದಿರುವ ಒಂದು ಒಳ್ಳೆಯ ವಿಶೇಷ ರೀತಿಯಲ್ಲಿ ಸ್ವಾಮೀಜಿಯವರ ಪರ್ಯಾಯ ಆಗಬೇಕೆಂಬ ಸಂಕಲ್ಪವನ್ನು ಕಂಡಿದ್ದೇವೆ. ಯಾಕೆಂತ ಹೇಳಿದರೆ ಅಷ್ಟಮಠದ ಯತಿವರ್ಯರಲ್ಲಿ ಅತಿ ಕಿರಿಯ ಶ್ರೀಪಾದರು ನಮ್ಮ ವೇದ ವೇದವರ್ಧನ ಶ್ರೀಪಾದರು. ಸೊ ನಮ್ಮ ದೇಶದ ಒಂದು ದೊಡ್ಡ ಒಂದು ಇತಿಹಾಸವನ್ನು ಬರೆಯುವಂಥ ಒಂದು ಕಾರ್ಯಕ್ರಮ ದೃಷ್ಟಿಯಲ್ಲಿ ದೇಶಕ್ಕೆ ಅವರನ್ನೊಂದು ಕೊಡುಗೆ ನೀಡಬೇಕು, ದೇಶದ ಒಂದು ಒಳ್ಳೆಯ ಸಂತರಾಗಿ ಅವರನ್ನು ಮೂಡಿ ಬರಬೇಕೆಂಬ ಸಂಕಲ್ಪವನ್ನು ನಾವು ಇಟ್ಟಿದ್ದೇವೆ. ಯಾಕೆಂದರೆ ಅಷ್ಟಮಠದ ಪರಂಪರೆಯಲ್ಲಿ ಭಾಳಷ್ಟು ಜನ ದೇಶವ್ಯಾಪ್ತಿಯಲ್ಲಿ ಹೆಸರನ್ನು ಗಳಿಸಿದ್ದಾರೆ. ಅದರಿಂದಾಗಿ ಅತಿ ಕಿರಿಯರಾಗಿದ್ದುಕೊಂಡು ದೊಡ್ಡ ಮಟ್ಟದಲ್ಲಿ ಇನ್ನು ಸಮಾಜದ ದೊಡ್ಡ ಆಸ್ತಿಯಾಗಿ ಅವರು ಮೂಡಿ ಬರಬೇಕೆಂಬ ಉದ್ದೇಶದಿಂದ ಇಡೀ ನಮ್ಮ ಹಿಂದೂ ಸಮಾಜ ಉಡುಪಿಯ ಎಲ್ಲರೂ ಅವರ ಜೊತೆಗಿದ್ದುಕೊಂಡು ಆ ಪರ್ಯಾಯಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಸಾಕ್ಷೀಭೂತರಾಗಲಿಕ್ಕಿದೆ. ಇದರಿಂದಾಗಿ ಬೆಳಗಿನ ಕಾರ್ಯಕ್ರಮ ಪರ್ಯಾಯದ ಮೆರವಣಿಗೆ ಮೂರು ಗಂಟೆಗೆ ಪ್ರಾರಂಭ ಆದರೆ ಐದು ಮುಕ್ಕಾಲಿಗೆ ದರ್ಬಾರ್ನ ಮೂಲಕ ಪರ್ಯಾಯ ಅದರೊಳಗೆ ಕೃಷ್ಣಮಠದ ಒಳಗಿರುವಂಥ ಧಾರ್ಮಿಕ ವಿಧಿವಿಧಾನಗಳನ್ನು ಈ ಹಿಂದಿನಂತೆ ಕಡೆ ನಡೀತದೆ. ಬೆಳಿಗ್ಗೆ ದರ್ಬಾರ್ ಕಾರ್ಯಕ್ರಮ ಆದರೆ ಮಧ್ಯಾಹ್ನ ಭಾಳ ಒಂದು ಒಂದು ಲಕ್ಷ ಅಂದಾಜಿನಷ್ಟು ಅನ್ನಪ್ರಸಾದದ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಸಾಯಂಕಾಲ ಪುನಃ ಕಾರ್ಯಕ್ರಮಗಳು ಜರಲಿಕ್ಕಿದೆ. ವಿಶೇಷವಾಗಿ ಈ ಪರ್ಯಾಯದ ಕಾರ್ಯಕ್ರಮಗಳು ಹತ್ತು ದಿನಗಳ ಕಾಲ ನಿರಂತರ ನಡೀಲಿಕ್ಕಿದೆ. ಇನ್ನು ಬೇರೆ ಎಲ್ಲ ಪರ್ಯಾಯಗಳು ಮೂರು ದಿನ ಅಥವಾ ನಾಲ್ಕು ದಿನಕ್ಕೆ ಸೀಮಿತವಾಗುತ್ತೆ. ಆದರೆ ಹದಿನೇಳು ತಾರೀಕಿನಿಂದ ಇಪ್ಪತ್ತೇಳು ತಾರೀಕು ತನಕ ನಿರಂತರ ಹತ್ತು ದಿನಗಳ ಕಾಲ ನಡೀಲಿಕ್ಕಿದೆ. ಅಂತಾರಾಷ್ಟ್ರೀಯ ಮಟ್ಟದ ಭಾಳಷ್ಟು ಕಲಾವಿದರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಳ್ಳೆ ರೀತಿಯ ಮನೋರಂಜನೆ ಕೂಡ ನೀಡಲಿಕ್ಕಿದ್ದಾರೆ. ಅದರಿಂದ.
ಪರ್ಯಾಯ.